ಈ ಸ್ಟೀಲ್ ಬುಟ್ಟಿ ತೊಳೆದು ತಗೊಂಡು ಹೊಟ್ಟಿಗೆ ಜಗಲಿಗೆ ಹಿಡಿಯೋದು, ಹಿಡಿದು ಹಿಂಗೆ ತುಂಬ ತುಂಬಿ ಮ್ಯಾಲ ಒಂದು ತಂಬಿಗೆ ನೀರು ಹಾಕಿ ಸೂಸ್ಲ ಮಾಡ್ಲಕ್ಕ ಚುರ್ಮುರಿ ತೋಯಿಸ್ತಿರಲ್ಲ ಏನ್ರಿ, ಎಲ್ಲ ದೇವ್ರಿಗೆ ಕೆಳಗೆ ಮೇಲ್ಗೆ ಮಾಡಿ ಈ ಕಡೆ ನಾಲ್ಕು ಈ ಕಡೆ ನಾಲ್ಕು ಹಿಡಿದು ಹಿಂಗೆ ಜಾಡ್ಸೋದವು. ಅವು ಜಾಡ್ಸೋದ್ರಾಗ ಒಂದೊಂದು ದೇವ್ರ ಅಂಗಳಕ್ಕೆ ಹೋಗಿ ಗ್ವಾಡಿಗೆ ಬಡ್ದು ವಾಪಸ್ ಬರ್ತಾವ. ಜಗಲಿ ಚಿಕ್ಕದಾಗಿರ್ತಕ್ಕಂಥ ಗ್ರಾಮ ಅದು ಉಡತಡಿ ಅನ್ನತಕ್ಕಂಥ ಗ್ರಾಮ. ಅಂಥ ಯಾವ ಚಿಕ್ಕದಾಗಿರ್ತಕ್ಕಂಥ ಗ್ರಾಮದೊಳಗ ಶರಣ ದಂಪತಿಗಳಾಗಿರ್ತಕ್ಕಂಥ ಸುಮತಿ ಮತ್ತು ನಿರ್ಮಲ ಶೆಟ್ಟಿ ಎತ್ತಿಕೊಂಡನಂಥ ದಂಪತಿಗಳದಾರೆ. ಸದಾಕಾಲ ಲಿಂಗಾರ್ಚನೆಯನ್ನು ಮಾಡುತ್ತಾ ಭಗವಂತನ ಧ್ಯಾನವನ್ನು ಮಾಡುತ್ತಾ ನಿತ್ಯ ನಿತ್ಯ ದಾನ ಧರ್ಮಾದಿಗಳನ್ನು ಮಾಡುತ್ತಾ ಬದುಕನ್ನು ಕಳೀತಾರೆ ಉಡತಡಿಯ ಗ್ರಾಮದೊಳಗೆ. ಅಂಥ ಯಾವ ಶರಣ ದಂಪತಿಗಳ ಗರ್ಭದೊಳಗ ಯಾರು ಹುಡ್ತಾರ ಹತ್ತುಕೊಂಡಂದ ಕೇಳಿದ್ರೆ ಮಹಾದೇವಿ ಎತ್ತಿಕೊಂಡನಂತ ಹೆಣ್ಣು ಮಗು ಅಂದ ಹುಡುತ್ತದೆ. ಮಹಾದೇವಿ ಅವಳ ಜೀವನ ಹೆಂಗ ಹತ್ತಿಕೊಂಡಂದ ಕೇಳಿದ್ರೆ ತಂದೆ ತಾಯಿಗಳ ಸಂಸ್ಕಾರದೊಳಗಿಂದ ಮಗಳಿಂದ ಬೆಳಿಲಿಕ್ಕತ್ತಾಳೆ. ಒಂದು ಕಡೆಗೆ ತಾಯಿಯ ಸಂಸ್ಕಾರ, ಇನ್ನೊಂದು ಕಡೆಗಿಂದ ತಂದೆ ಸಂಸ್ಕಾರ. ನಿತ್ಯ ನಿತ್ಯನೂ ಕೂಡ ತಾಯಿ ಆಗಿರ್ತಕ್ಕಂಥ ಸುಮತಿ ಮಗಳಿಗಿಂದ ಲಿಂಗ ಪೂಜೆ ಅನ್ನತಕ್ಕಂಥ ಹೆಂಗೆ ಮಾಡ್ಕೋಬೇಕು, ವಿಭೂತಿಯನ್ನ ಹೆಂಗೆ ಹಚ್ಕೋಬೇಕು, ಯಾರ ಜೊತೆ ಒಳಗಿಂದ ಏನು ಮಾತಾಡಬೇಕು ಅಂತಕೊಂಡು ಅನ್ನೋದನ್ನ ತಾಯಿ ಮಗಳಾಗಿರ್ತಕ್ಕಂಥ ಮಹಾದೇವಮ್ಮಳಿಗಿಂದ ಕಲಿಸಿಕೊಡ್ಲಿಕ್ಕತ್ತಾಳೆ. ಐದು ಆರು ವರ್ಷದ ಮಗಳಾಗಿರ್ತಕ್ಕಂಥ ಮಹಾದೇವಮ್ಮ ನಿನ್ನಿನ ದಿವಸದಿಂದ ಎಲ್ಲ ಮಕ್ಕಳ ತೆರನಾಗಿಂದ ಬೇರೆ ಬೇರೆ ಆಟಗಳನ್ನು ಆಡ್ಲಾರ್ದನೆ ಏನು ತಾಯಿ ಹೇಳಿಕೊಟ್ಟಾಳಲ್ಲ ಭಗವಂತನ ಧ್ಯಾನ, ಏನು ತಾಯಿ ಕಲಿಸಿಕೊಟ್ಟಾಳಲ್ಲ ಅದನ್ನೇ ಪಾಠ ಅನ್ನತಕ್ಕಂಥನ ಮಾಡುತ್ತಾ ಮಹಾದೇವಿ ಎಲ್ಲಿ ಬೆಳಿಲಿಕ್ಕತ್ತಾಳ ಹತ್ತುಕೊಂಡದ ಕೇಳಿದ್ರೆ ಅದೇ ಗ್ರಾಮದೊಳಗಿರ್ತಕ್ಕಂಥ ಏನ್ರಿ ಗುರುಮಠ ಹತ್ತುಕೊಂಡಂದು ಇರ್ತಿದ್ವು. ಅವಾಗೆಲ್ಲ ಹನ್ನೆರಡನೇ ಶತಮಾನದೊಳಗ ಗುರುಮಠ ಹತ್ತುಕೊಂಡಂದು ಇರ್ತಿದ್ವು. ಗುರುಮಠ ಹತ್ತುಕೊಂಡಂದ್ರೆ ಅವಾಗಿನ ದಿನಮಾನದೊಳಗೆ ಈಗಿನಂಗಿಂದ ಹೈಸ್ಕೂಲು ಕಾಲೇಜು ಇವು ಯಾವುವು ಕೂಡ ಇದ್ದಿದ್ದಿಲ್ಲ. ಹಾಗಾದ್ರೆ ಅವತ್ತಿನ ದಿನಮಾನದೊಳಗಿಂದ ಏನಿರ್ತಿದ್ವು ಹತ್ತುಕೊಂಡಂದ ಕೇಳಿದ್ರೆ ಗುರುಕುಲಗಳ ಹತ್ತುಕೊಂಡು ಇರ್ತಿದ್ವು. ಗುರುಕುಲಗಳ ಹತ್ತುಕೊಂಡಂದ್ರ ಮಕ್ಕಳನ್ನ ಒಯ್ದಂದ ಒಬ್ಬ ಗುರುವಿನ ಹತ್ರನೇ ಬಿಡೋದು. ಅದಕ್ಕಾಗಿನೇ ಅವತ್ತಿನ ದಿನಮಾನದೊಳಗ ಮಕ್ಕಳೆಲ್ಲ ಜ್ಞಾನಿಗಳಿರ್ತಿದ್ರು, ಮಕ್ಕಳೆಲ್ಲ ಶರಣರಾಗಿರ್ತಿದ್ರು, ಸಂತರಾಗಿರ್ತಿದ್ರು, ಮಹಾತ್ಮರಾಗಿರ್ತಿದ್ರು. ಆದ್ರ ಇವತ್ತಿನ ದಿನಮಾನದಿಂದ ಶಿಕ್ಷಣನೇ ಬೇರೆ, ಅವತ್ತಿನ ದಿನಮಾನದೊಳಗಿಂದ ಕೊಡ್ತಕ್ಕಂಥ ಶಿಕ್ಷಣನೇ ಬೇರೆನೆ. ಅವತ್ತಿನ ದಿನಮಾನದೊಳಗೆ ಎಂಥ ಶಿಕ್ಷಣ ಕೊಡ್ತಿದ್ರು ಹೊತ್ತುಕೊಂಡದ ಕೇಳಿದ್ರೆ ಕೇವಲ ಲೌಕಿಕದ ಶಿಕ್ಷಣ ಅಂತಕ್ಕಂಥ ಕೊಡುತ್ತಿದ್ದಿಲ್ಲ.
ಅವತ್ತೆಲ್ಲ ಇಂಗ್ಲೀಷ್ ಕಲಿಸ್ತಿದ್ದಿಲ್ಲ, ಹಿಂದಿ ಕಲಿಸ್ತಿಲ್ಲ, ಬೇರೆ ಬೇರೆ ಯಾವುದು ಕೂಡ ಕಲಿಸ್ತಿದ್ದಿಲ್ಲ. ಅವತ್ತಿನ ದಿನಮಾನದೊಳಗೆ ಅಂದ ಮಾನವನಾಗಿ ಅಂದ ಹುಟ್ಟುದ ಬಳಕ ಮನುಷ್ಯನಾಗಿ ಅಂದ ಹೆಂಗೆ ಬದುಕಬೇಕು ಅಂತನ್ನುವಂಥದ್ದನ್ನ ಮಯನ್ರಿ ಮಾನವನಿಗೆ ಮಹಾದೇವನನ್ನಾಗಿ ಮಾಡತಕ್ಕಂಥ ಜ್ಞಾನವನ್ನ ಅವತ್ತಿನ ದಿನಮಾನದೊಳಗೆ ಅಂದ ಗುರುಗಳೆಂದ ನೀಡುತ್ತಿದ್ರು. ಇಲ್ಲಿ ಮಹಾದೇವಿಗೆ ಅಂದ ಒಯ್ದು ತಂದೆ ತಾಯಿ ಒಯ್ದು ಬಿಟ್ಟಿಲ್ಲ, ತಂದೆ ತಾಯಿ ಒಯ್ದಂದ ಗುರುವಿನ ಹತ್ರ ಅಂದ ಬಿಟ್ಟಿಲ್ಲ. ಗುರುಲಿಂಗ ದೇವರ ತಗೊಂಡಂದ ಅವತ್ತಿನ ದಿನಮಾನದೊಳಗ ಬಹಳ ದೊಡ್ಡ ಜ್ಞಾನಿಗಳಾಗಿರ್ತಕ್ಕಂಥವ್ರು, ಬಹಳ ದೊಡ್ಡ ಪಂಡಿತರು, ಸಕಲ ವೇದ ಶಾಸ್ತ್ರಗಳನ್ನು ಕೂಡ ಬಲ್ಲಂತವರಾಗಿದ್ರು, ಧರ್ಮದ ತಿರುಳುಗಳನ್ನು ತಿಳಿದುಕೊಂಡಿರ್ತಕ್ಕಂಥವರಾಗಿದ್ರು. ಅಷ್ಟೇವೆಲ್ಲ ಪ್ರತಿಯೊಬ್ಬ ಮನುಷ್ಯನಿಗೆ ಈ ಭೂಮಿ ಮೇಲಿಂದ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮಾನವನಿಗೆ ಏನು ಬೇಕು ಅಂತನ್ನುವುದನ್ನ ಅದನ್ನ ಗುರುಗಳಾಗಿರ್ತಕ್ಕಂಥವ್ರು ಮಕ್ಕಳಿಗೆ ಯಾವ ಜ್ಞಾನವನ್ನು ನೀಡುತ್ತಿದ್ರು. ಯಾವ ಜ್ಞಾನ? ನಾನು ನಿನ್ನೆ ನಿಮಗೆ ಅಂತ ಹೇಳಿದ್ನಲ್ಲ, ಅಷ್ಟಾವರಣ, ಷಡಸ್ಥಲ, ಪಂಚಾಚಾರಗಳಂತಕ್ಕಂಥವನ್ನ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಜ್ಞಾನವನ್ನು ನೀಡ್ತಿದ್ರು. ಯಾವಾಗ ಇಂಥ ಎಲ್ಲ ಜ್ಞಾನ ನೀಡಿದಾಗನೇ ಅಂದಿನ ದಿನಮಾನದೊಳಗೆ ಬಸವಣ್ಣ ಬಸವಣ್ಣ ಯಾರ ಮನೆತನದೊಳಗೆ ಹುಟ್ಟಿರ್ತಕ್ಕಂಥ ಮಾತು ಕೊಂಡು ಕೇಳಿದ್ರೆ ಬ್ರಾಹ್ಮಣರ ಮನೆತನದೊಳಗೆ ಹುಟ್ಟಿರ್ತಕ್ಕಂಥ ಬಸವಣ್ಣ. ಕಲ್ಪನೆ ಇರಲಿ, ಬ್ರಾಹ್ಮಣ ಮನೆತನದೊಳಗೆ ಹುಟ್ಟಿರ್ತಕ್ಕಂಥ ಬಸವಣ್ಣನಿಗೆ ಎಂಟು ವರ್ಷದ ಮಗನಾಗಿರ್ತಕ್ಕಂಥ ಬಸವಣ್ಣನಿಗೆ ಎಂಥ ಜ್ಞಾನ ಇತ್ತು ಸ್ವಲ್ಪ ನಾವು ಕಲ್ಪನಾ ಮಾಡ್ಕೊಳ್ಳೋಣ. ಇವತ್ತು ನಮ್ಮ ಮಕ್ಕಳನ್ನ ನೋಡ್ರಿ, ಶರಣರಾಗ್ತಕ್ಕಂಥ ಮಕ್ಕಳನ್ನ ನೋಡ್ರಿ, ಎಂಟು ವರ್ಷ ಬಸವಣ್ಣನಿಗೆ ಕೇವಲ ಅಂದ್ರೆ ಎಂಟು ವರ್ಷ ಕಲ್ಪನಾ ಇರಲಿ, ತಂದೆಗೆ ಜ್ಞಾನವನ್ನು ನೀಡ್ತಕ್ಕಂಥ ಸಾಮರ್ಥ್ಯ ಹೊಂದಿರತಕ್ಕಂಥ ಬಸವಣ್ಣ. ನಿಮಗೆಲ್ಲ ಗೊತ್ತಿರಲಿ, ಬಸವಣ್ಣನಿಗೆ ಅಂದ್ರೆ ಎಂಟು ವರ್ಷ ಸ್ವತಃ ಬಸವಣ್ಣ ತನ್ನ ತಂದೆಗನೇ ಬುದ್ಧಿ ಹೇಳತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದ್ದ, ಅಂತ ಜ್ಞಾನ ಅಂತಕ್ಕಂಥ ಪಡ್ಕೊಂಡಿದ್ದ ಬಸವಣ್ಣ. ಒಂದು ದಿವಸ ಅಂದ ಬಸವಣ್ಣ ತಂದೆ ಮಾದರಸರಂದ ಮನೆಯಾಗಿಂದ ಪೂಜೆ ಮಾಡ್ತಿದ್ರು. ಲಕ್ಷ್ಯ ಇರಲಿ ಮಗ, ಮನ್ಯಾಗ ತಂದೆಯಾಗಿರ್ತಕ್ಕಂಥ ಮಾದರಸರು ಮನೆಯೊಳಗೆ ಇರ್ತಕ್ಕಂಥ ಜಗಲಿ ಮೇಲೆ ಇರ್ತಕ್ಕಂಥ ದೇವರುಗಳನ್ನ ಪೂಜೆ ಮಾಡ್ತಿದ್ರು. ಇವತ್ತಿನ ದಿನಮಾನದೊಳಗೆ ಇಟ್ಟು ದೇವರುಗಳದ ಅವತ್ತಿಕೊಂಡಂದ್ರ ಅವತ್ತಿನ ದಿನಮಾನದೊಳಗೆ ಅಂದ್ರೆ ಎಷ್ಟು ದೇವರುಗಳು ಇರ್ಲಿಕ್ಕಿಲ್ರಿ. ಅದ್ರಾಗ ಅದು ಬ್ರಾಹ್ಮಣರ ಮನಿತನ. ಸಿಕ್ಕಾಪಟ್ಟೆ ದೇವರುಗಳನ್ನ ಜಗಲಿ ಮೇಲೆ ಇಟ್ಟು ನಿತ್ಯ ನಿತ್ಯ ಪೂಜಾ ಮಾಡ್ತಕ್ಕಂಥವ್ರು ಬಸವಣ್ಣನವರ ತಂದೆ ಮಾದರಸರು. ಎಲ್ಲ ವೇದಗಳನ್ನ ಬಲ್ಲಂಥವ್ರು ಮಾದರಸರು. ಸಕಲ ಶಾಸ್ತ್ರಗಳನ್ನ, ಮಂತ್ರಗಳನ್ನ, ವೇದ ಉಪನಿಷತ್ತುಗಳನ್ನ ಅಧ್ಯಯನ ಮಾಡಿರ್ತಕ್ಕಂಥವ್ರು ಯಾರು? ಮಾದರಸರು, ಬಸವಣ್ಣವರ ತಂದೆಯಾಗಿರ್ತಕ್ಕಂಥವ್ರು. ಅವ್ರ ಬಲ್ಲಿ ಅಂತ ಜ್ಞಾನದ ಅಂತ ಪಾಂಡಿತ್ಯ ಇತ್ತು ಒತ್ತಿಕೊಂಡಂದ್ರೆ ಅವತ್ತಿನ ದಿನಮಾನದ ಒಳಗ ಹನ್ನೆರಡನೇ ಶತಮಾನದ ಒಳಗ ಬಾಗೇವಾಡಿ ಪಟ್ಟಣದ ಒಳಗಿರ್ತಕ್ಕಂಥ ಬ್ರಾಹ್ಮಣರ ಅಗ್ರಹಾರಕನೇ ಯಾರಿಗೆ ಅಧ್ಯಕ್ಷರು ಮಾಡಿದ್ರ ಅಂತ ಕೇಳ ಕೇಳಿದ್ರೆ ಮಾದರಸರಿಗೆ ಅಂದ ಅಧ್ಯಕ್ಷರನ್ನು ಮಾಡಿದ್ರು. ಎಷ್ಟು ಪಂಡಿತರಿರ್ಬೇಕು ಲೆಕ್ಕ ಹಾಕ.
ಏನ್ರಿ? ಅವತ್ತಿನ ದಿನಮಾನದೊಳಗ ಮಾದರಸರಂದ ಎಷ್ಟು ಜ್ಞಾನಿಗಳಿದ್ರು, ಎಟ್ಟರ ಮಟ್ಟಿಗೆ ಅಂದ ಪಂಡಿತರಿದ್ರು. ಮನ್ಯಾಗಿನ ಜಗಲಿ ಮ್ಯಾಗಿನ ದೇವರುಗಳ ಪೂಜೆ ಮಾಡ್ತಿದ್ರು. ನೀವು ಮಾಡ್ತಿರಿಲ್ಲ ಏನ್ರಿ? ನೀವು ಮಾಡ್ತೀರಿ. ಎಲ್ಲಿ ಹೋಗ್ತಿರಿ ಒಂದೊಂದು ದೇವ್ರು ತರ್ತೀರಿ ಏನ್ರಿ? ಗತ್ತರಿಗೆ ಹೋದ್ರಂದ ಅಲ್ಲಿದೊಂದು ದೇವ್ರು ತರದೆ, ಗಾಣಗಾಪುರಕ್ಕೆ ಹೋದ್ರ ಒಂದು ದೇವ್ರು ತರದೆ ಏನ್ರಿ? ಮುಗುಳು ಕೊಡಕ್ಕೆ ಹೋದ್ರ ಅದ್ರೊಂದು ದೇವ್ರು ತರದೆ, ಎಲ್ಲ ಕಡೆದು ದೇವರುಗಳ ತಂದು ಜಗಲಿ ತುಂಬಿರಿಸಿರ್ತೀರಿ. ಯಾಕಂದ್ರೆ ತುಂಬಿರಿಸಿರ್ತಿರಲ್ಲ, ಅವಕ್ಕೆ ನೋಡ್ಬೇಕು ತೆಕ್ಕಿ ತೆಕ್ಕಿ ಒಂದೊಂದು ದೇವ್ರ ಮೂಗೆ ತೂತು ಬಿದ್ದಿರ್ತಾವ, ಕಿವಿನೇ ಹರ್ಕೊಂಡು ಹೋಗಿರ್ತಾವ. ಮಾಡ್ತಿರಲ್ಲ ಪೂಜೆ, ಅವು ದೇವ್ರುಗಳು ವಜ್ಜಾಗ ಇವಾಗ. ಯಾಕ್ರಿ ಎಲ್ಲರೂ ಬೀಗರೂರಿಗೆ ಹೋಗಿರ್ತೀರಿ, ಹೋದಾಗ ಅವ್ರು ಏನಂತಾರೆ ಬೀಗರು, ಅಯ್ಯ ಯಾಕ ಇವತ್ತೊಂದೇ ಸೀರೆ ಅವ್ವ ಭಾಳ ದಿವ್ಸಕ್ಕೆ ಬಂದಿದಿ, ಒಟ್ಟ ಬಂದಿಲ್ಲ, ಇವತ್ತೊಂದು ದಿವಸ ಅಂದ್ರೆ ಇರುವ ತಿಳ್ಕೊಂಡಂದ್ರ ನೀವೇನಂತೀರಿ, ಇಲ್ಲ ಅವ್ವ ನಮ್ಗೆ ಇರ್ಲಕ್ಕಾಗಲ್ಲ. ಅಯ್ಯ ಅಂಥದ್ದೇನು ಇಟ್ಟಿದೆವು ಮನ್ಯಾಗ ಅಂತ ಕೇಳ್ತಾರ ಅವ್ರು. ಅಯ್ಯ ಏನಿಲ್ಲ ಅವ್ವ, ದೇವ್ರುಗಳೊಂದು ಮೂಲ ಆಗ್ಯಾವಲ್ಲ ನಮ್ಗೆ. ಯಾಕ್ರಿ ಅಂತೀರಿಲ್ಲ, ದೇವ್ರುಗಳೊಂದು ಮೂಲ ಆಗ್ಯಾವ ತಿಳ್ಕೊಂಡು ಅಂತಾರ. ಮ ದೇವ್ರುಗಳು ಮೂಲ ಆಗಂಗೆ ಇತ್ತಾನ, ಅವಕನ್ಯಾಕ ಹೋಗಿ ಜಗಲಿ ಮ್ಯಾಗ ಕುಂದ್ರಿಸ್ಬೇಕು ಏನ್ರಿ? ಜಗಲಿ ಮ್ಯಾಗಿನ ದೇವ್ರುಗಳು ಇವತ್ತಿನ ದಿನಮಾನದಾಗ ವಜ್ಜಾಗ್ಯಾವ. ಒಬ್ಬೊಬ್ರ ಮನ್ಯಾಗ ಪೂಜೆ ಮಾಡ್ತಿರ್ತಾರೆ, ನೋಡ್ತಿರ್ತೀವಿ ಏನ್ರಿ? ಕಂಡಬಿಡಿ ದೇವ್ರುಗಳು ಈ ಸ್ಟೀಲ್ ಬುಟ್ಟಿ ತೊಳೆದು ತಗೊಂಡು ಹೊಟ್ಟಿಗೆ ಜಗಲಿಗೆ ಹಿಡಿಯೋದು, ಹಿಡಿದು ಹಿಂಗೆ ತುಂಬದು, ತುಂಬಿ ಮ್ಯಾಲ ಒಂದು ತಂಬಿಗೆ ನೀರು ಹಾಕಿ ಸೂಸ್ಲ ಮಾಡ್ಲಕ್ಕ ಚುರ್ಮುರಿ ತೋಯಿಸ್ತಿರಲ್ಲ ಏನ್ರಿ? ಎಲ್ಲ ದೇವ್ರುಗಳು ಕೆಳಗೆ ಮೇಲ್ಗೆ ಮಾಡಿ ಈ ಕಡೆ ನಾಲ್ಕು ಈ ಕಡೆ ನಾಲ್ಕು ಹಿಡಿದು ಹಿಂಗೆ ಜಾಡ್ಸೋದವು. ಅವು ಜಾಡ್ಸೋದ್ರಾಗ ಒಂದೊಂದು ದೇವ್ರ ಅಂಗಳಕ್ಕೆ ಹೋಗಿ ಗ್ವಾಡಿಗೆ ಬಡ್ದು ವಾಪಸ್ ಬರ್ತಾವ, ಜಗಲಿಗೆ ಬರ್ತಾವ ಇಲ್ಲ ದೇವ್ರುಗಳು. ಹಾಂ, ಅವು ಎದಿ ಹೊಡೆದವು ದೇವ್ರುಗಳು ನಿಮ್ಮನ್ನು ನೋಡಿ ಏನ್ರಿ? ದೇವರೇ ಎದಿ ಹೊಡೆದ್ ಬಿಟ್ಟಾವ. ಹೆಂಗೆ ನೀವೆಲ್ಲ ದಿನನಿತ್ಯನ ಕೂಡ ಜಗಲಿ ಮೇಲೆ ಇರ್ತಕ್ಕಂಥ ದೇವರುಗಳನ್ನ ನೀವೆಲ್ಲ ಹೆಂಗೆ ಪೂಜೆ ಮಾಡ್ತಿರ್ತೀರಲ್ಲ, ಹಂಗ ಯಾವ ಬಸವಣ್ಣನವರ ತಂದೆಯಾಗಿರ್ತಕ್ಕಂಥ ಮಾದರಸರು ಜಗಲಿ ಮೇಲೆ ಇರ್ತಕ್ಕಂಥ ದೇವರುಗಳನ್ನ ಪೂಜೆ ಮಾಡ್ತಿದ್ರು. ಒಂದು ಕಡೆಗಿಂದ ತಾಯಿ ಆಗಿರ್ತಕ್ಕಂಥ ಮಾದಲಾಂಬಿಕೆ ಮನೆಯಾಗಿಂದ ಅಡಿಗೆ ಮಾಡ್ಲಕತ್ತಾಳೆ, ರೊಟ್ಟಿ ಮಾಡಕತ್ತಾಳೆ. ಯಾವಾಗಂದ್ರೆ ಎಂಟು ವರ್ಷದ ಮಗ ಬಸವಣ್ಣ ಹೋಗಿ ತಾಯಿ ಜೊತೆ ಒಳಗೆ ಜಗಳ ತೆಗೆದ. ಎದಕ್ಕೆ ಜಗಳ ತೆಗೆದ? ತಿಲ್ಲಾಕ ಬೇಡ ಅಂದ ಜಗಳ ತೆಗಲಿಲ್ಲ, ಉಣ್ಣಾಕ ಬೇಡ ಅಂದ ಜಗಳ ತೆಗಲಿಲ್ಲ. ಎಂಟು ವರ್ಷದ ಮಗನಾಗಿರ್ತಕ್ಕಂಥ ಬಸವಣ್ಣ ತಾಯಿಗೆ ಒಂದು ಹೋಗಿ ಕೇಳ್ತಾನೆ, ಅವ್ವ ನಾ ಆಟ ಆಡಬೇಕು, ನನಗೊಂದು ಕುರ್ಪಿ ಕೊಡು ತಿಕ್ಕೊಂಡಂದ. ಈ ಹೊಲ್ದಾಗ ಸದಿ ಕಳೆದಿರ್ತಲ್ಲ ಕುರ್ಪಿ, ನನಗೊಂದು ಕುರ್ಪಿ ಕೊಡು ಅಂದ. ತಾಯಿ ಅಂತಳ, ಮಗ ಕುರ್ಪಿ ತಗೊಂಡು ಏನು ಮಾಡ್ತೀಪ್ಪ, ಕುರ್ಪಿ ಬೇಡ, ನಿನಗಿನ ಬೇರೆ ಏನಾದ್ರೂ ಕೂಡ ಆಟಿಕೆ ಸಾಮಾನ್ಯ ಅಂತ ಕೊಡ್ತೀನಿ, ನೀ ಆಟ ಆಡಕತ್ತಿ, ಕುರ್ಪಿ ಕೈಗೆ ಹಚ್ಕೊಂಡೆತ್ತಂದ್ರೆ ಹೆಂಗಪ್ಪ? ಯಾಕಂದ್ರೆ ಒಬ್ಬನೇ ಮಗ ಬಸವಣ್ಣ. ಅದು ಅಕ್ಕನಾಗಮ್ಮ ಹುಟ್ಟದ ಬಳಕ ಭಾಳ ವರ್ಷದ ಮ್ಯಾಲ ಆ ಬಸವಣ್ಣ ಹುಟ್ಟಿದ್ದ. ಯಾವ ಮಾದರಸರು ಮಾದಲಾಂಬಿಕೆ ಅಟ್ಟ ಪ್ರೀತಿ ಮಾಡ್ತಿದ್ರು ಬಸವಣ್ಣನವರನ್ನ.
ಪಾಪ ತಾಯಿ ಅಂತಾಳೆ, ಬ್ಯಾಡ ಮಗ, ನಿನಗೆ ಬೇರೆದು ಏನ್ರಿ ಆಟಿಕೆ ಸಾಮಾನು ಕೊಡ್ತೀನಿ, ಚಿಣಿದಾಂಡ ಕೊಡ್ತೀನಿ, ಚೆಂಡು ಕೊಡ್ತೀನಿ, ಇಲ್ಲವ್ವ ನನಗೆ ಆಟ ಆಡೋಕ್ಕಿಂತ ಕುರುಪಿನೇ ಬೇಕಂತ ತಿಳ್ಕೊಂಡಂದು ಯಾವಾಗಿಂದ ಬಸವಣ್ಣ ಜಗಳ ತೆಗೆದ ತಾಯಿ ಜೊತೆ ಒಳಗೆ. ಯಾವಾಗಿಂದ ಜಗಳ ತೆಗೆದ ಸಿಟ್ಟು ಬಂತು ಮಾದಲಾಂಬಿಕೆಗೆ. ಅವನ ಕೈ ಹಿಡಿದಂದ ಎಳ್ಕೊಂಡು ಎಲ್ಲಿಗೆ ತರ್ತಾಳ? ಮಾದರಸರೇನು ಜಗಲಿ ಬಲಿ ಪೂಜೆ ಮಾಡ್ತಿದ್ರಲ್ಲ ಜಗಲಿ ಮೇಲೆ ದೇವರುಗಳನ್ನ, ಅಲ್ಲಿಗೆ ಅಂದ ಎಳ್ಕೊಂಡು ತಂದು. ಯಾವಾಗಿಂದ ಅಲ್ಲಿಗಿಂದ ಎಳ್ಕೊಂಡು ತಂದ್ಲು ನೋಡ್ರಿ, ಬಸವಣ್ಣದ ಹಠ ಮಾಡಕತ್ಯಾನ, ನಾ ಬೇರೆ ಏನ್ರಿ ಆಟಿಕೆ ಸಾಮಾನು ಕೊಡ್ತೀನಿ ಅಂತ ತಿಳ್ಕೊಂಡ್ರೆ ಒಲ್ಲೆ ಅಂತಾನ, ಆ ಆಟ ಆಡಕ್ಕೆಂದ ಕುರ್ಪಿ ಕೇಳಕತ್ತಾನ, ಕೈಗೆ ಹಚ್ಕೊಂಡ್ರಿ ಹಂಗ. ಮಾದ್ರ ಸರ್ ಅಂದ್ರೆ ಬಸವಣ್ಣ, ಆ ಕುರ್ಪಿ ತೊಗೊಂಡೇನು ಆಟ ಆಡ್ತೀವೋ, ನಿನಗೆ ಬೇರೆದಿಂದ ಏನ್ರಿ ಆಟಿಕೆ ಕೊಡ್ತೀವಿ, ಇಲ್ಲಿಲ್ಲ ನನಗೆ ಕುರ್ಪಿನೇ ಬೇಕಪ್ಪಾಜಿ ಅಂತ ತಿಳ್ಕೊಂಡು ಜಗಳ ತೆಗೆದ. ಮಾದರಸರು ಮಗನ ಮೇಲಿನ ಪ್ರೀತಿಯಿಂದ ಏನಂತಾರ, ಏನು ಕೇಳಬಾರ್ದು ಕೇಳಕತ್ತಾನ, ಕುರ್ಪಿ ಕೇಳಕತ್ತಾನ, ಏನು ಆಟ ಆಡ್ತಾನ ಆಡಲ್ಲ ಕೊಟ್ಟು ಬಿಡುವ ತಿಳ್ಕೊಳೋದು. ಸರಿ, ಮತ್ತ ಗಂಡನೇ ಹೇಳದ ಬಳಕ ಮತ್ತೆ ಕೇಳಬೇಕಲ್ರಿ ಗಂಡನ ಮಾತ. ಪಾಪ ಮಾದಲಾಂಬಿಕೆ ಬಸವಣ್ಣವರಿಗೆ ಅಂದ ಒಂದು ಕುರ್ಪಿ ಕೊಟ್ಲು. ಯಾವಾಗಿಂದ ಒಂದು ಕುರ್ಪಿ ಕೊಟ್ಲು, ಆ ಕುರ್ಪಿ ತಗೊಂಡಂದ ಬಸವಣ್ಣ ಆಟ ಆಡಕತ್ತ. ಏನ್ ಆಟ? ಏನಿಲ್ಲ ಏನ್ರಿ, ಹಿಂಗ ದೊಡ್ಡ ಮನಿ ಮಾದರಸರ ಮನಿತನ ತಂದ್ರ ಅಲ್ರಿ, ಬ್ರಾಹ್ಮಣರ ಅಗ್ರಹಾರಕ್ಕನೇ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಬಸವಣ್ಣವ್ರ ತಂದ್ರ ಎಷ್ಟು ಶ್ರೀಮಂತಿಕೆ ಮನಿ ಇರ್ಬೇಕು ಬಸವಣ್ಣವ್ರ ಮನಿತನ. ಅದ್ರಾಗಿಂದ ಬ್ರಾಹ್ಮಣರ ಮನಿತನ ದೊಡ್ಡದಾಗಿರ್ತಕ್ಕಂಥ ಅಂಗಳ, ಈಗ ನಂಗಿಂದ ಮಾರ್ಬಲ್ಲ, ಈಗ ನಂಗಿಂದ ಟೈಲ್ಸ ಪರಿಸಿ ಇವು ಯಾವ ಇದ್ದಿದ್ದಿಲ್ಲ ಅವಾಗ. ಅವಾಗ ಏನೇ ಇದ್ರು ಕೂಡ ಏನ್ರಿ ಜಗಲಿ ಹಿಡ್ಕೊಂಡು ಅಂಗಳತನ ಆಕಳ ಸಗಣಿದಿಂದ ಸಾರಿಸ್ತಿದ್ರು. ಯಾಕ್ರಿ ಸಾರಿಸ್ತಿದ್ರಿಲ್ಲ ಅವಾಗೆಲ್ಲ? ನಾವೆಲ್ಲ ಅದು ಸಾರಿಸಿದ್ರ ಮ್ಯಾಗೆ ಬದುಕಳದವ್ರು. ಈಗೆಲ್ಲ ಅದ್ರ ಮೇಲೆ ಅಂದ್ರೆ ನಮ್ಗೆ ಹೇಸಿಗೆ ಬರ್ಲಾಕತ್ತ. ಅವಾಗೆಲ್ಲ ಆಕಳ ಸಗಣಿದಿಂದ ಸಾರಿಸ್ತಿದ್ರು, ಅಂಗಳ ಸಾರಿಸ್ತಿದ್ರು, ಅಡಿಗೆ ಮನಿ ಸಾರಿಸ್ತಿದ್ರು, ಒಲಿ ಸಾರಿಸ್ತಿದ್ರು. ಏನ್ರಿ ಅವಾಗೆಲ್ಲ ಒಲಿ ಎಷ್ಟು ಲಕ್ಷಣ ಇದ್ದು ರೀ? ಏನ್ರಿ ಒಲಿ ಎಲ್ಲ ಸಗಣಿದಿಂದ ಸಾರಿಸಿ ಅದ್ರ ಮುಂದೆ ಮದ ಮತ್ತೆ ರಂಗೋಲಿ ಹಾಕ್ತಿದ್ರು. ರಂಗೋಲಿ ಹಾಕಿ ಅಂದ ಒಲಿಗೆ ಅಂದ ಮೂರು ಬಟ್ಟೆ ಅಂದ ವಿಭೂತಿ ಪಟ್ಟ ಬಡ್ದು ಆ ಕಡೆ ಒಂದು ಕುಂಕುಮ ಟಿಕ್ಕಳಿ, ಈ ಕಡೆ ಅಂದ ಕುಂಕುಮ ಟಿಕ್ಕಳಿ ಹಚ್ಚಿ ಆಮೇಲೆ ಅಂದ ಪೂಜೆ ಆದ ಬಳಕೆ ಅಂದ ಅಡಿಗೆ ಮಾಡಕ್ಕೆ ಅಂದ ಪ್ರಾರಂಭ ಮಾಡ್ತಿದ್ರು. ಏನ್ರಿ ಈಗೆಲ್ಲ ಒಬ್ಬರೇ ಒಲಿ ಪೂಜೆ ಮಾಡಿರಿ ಮನೆ ಕರೆ ಸತ್ಯ ಹೇಳ್ರಿ, ಇಟ್ಟು ಮಂದಿ ಹೆಣ್ಮಕ್ಳಿರಿ. ಅವಾಗ ಯಾಕೆ ಹಂಗಿರ್ತಿತ್ತು ಅಂತ ತಗೊಂಡು ಕೇಳಿದ್ರ, ಅವಾಗ ಒಬ್ಬರಿಗೆ ಮಾಡಿದ ಅಡಿಗೆ ಹತ್ತು ಮಂದಿ ಉಣ್ತಿದ್ರು. ಒಬ್ಬರ ಸಲುವಾಗಿ ಮಾಡಿದ್ರ ಅಡಿಗೆ ಹತ್ತು ಮಂದಿ ಅಂದ ಉಣ್ತಿದ್ರು. ಈಗ ಹತ್ತು ಮಂದಿ ಮಾಡಿದ್ ಒಂದೇ ತಿಂದು ಹೋಲಕತ್ತ ಅಂತೀರಿಲ್ಲ. ಮನ್ಯಾಗ ನಮ್ಮ ಮನ್ಯಾಗಂದ ಅಡಿಗೆನೇ ಪಾರಾಗಲಾಗ್ಯದ್ರಿ ಅಂತೀವಿ ನಾವು. ನಮ್ಮ ಮನ್ಯಾಗಂದ ಅಡಿಗೆನೇ ಪಾರಾಗಲಾಗ್ಯದ, ನಮ್ಮ ಮನ್ಯಾಗಂದ ರೊಕ್ಕನೇ ನಿಂದ್ರಲಾಗ್ಯಾವ, ನಮ್ಮ ಕೈಯಾಗ ರೊಕ್ಕನೇ ನಿಂದ್ರಲಾಗ್ಯಾವ, ನಮ್ಮ ಮನ್ಯಾಗಂದ ಅಡಿಗೆನೇ ಪಾರಾಗಲಾಗ್ಯದ ತಿಳ್ಕೊಂಡ್ರ ಯಾಕೆ ಪಾರಾಗಂಗಿಲ್ಲ ತಿಳ್ಕೊಂಡ್ರ ನಾವೆಲ್ಲ ನಿಯಮಗಳನ್ನು ಮುರಿದು ಕೂತೀವಿ. ಏನ್ರಿ ಎಲ್ಲ ಪದ್ಧತಿಗಳು ಬಿಟ್ಟು ಬಿಟ್ಟಿವಿ. ಏನ ಹಳ್ಳ್ಯಾಗ ಚಲೋ ಪುಣ್ಯ, ಈ ಪಟ್ಟಣದಾಗಿಂದ ಹೋರಿ ನೀವು ಕಾಲಾಗ ಸ್ಲೀಪರ್ ಚಪ್ಪಲ್ ಹಾಕೊಂಡು ಅಡಿಗೆ ಮಾಡ್ತಾರೆ.
ಸ್ಲೀಪರ್ ಚಪ್ಪಲ ಈಗ ಅದೊಂದು ನೈಂಟಿ ಒಂದು ಬಂದದಲ್ಲ, ನೈಂಟಿ ಟ್ವೆಂಟಿ. ಹಾಂ, ಅವು ನಾವು ಹಾಕೊಳ್ಳುವವು, ಸಾಧುಗಳು ಹಾಕೊಳ್ಳೋದು ನೈಟಿ. ಏನ್ರಿ ಅದು ನೈಟಿ ಎತ್ತಿಕೊಂಡಂದ್ರೆ ರಾತ್ರಿ ಹಾಕೊಳ್ಳೋದು ಅದು. ಈಗ ಅದೇ ಹಾಕೊಂಡಂದ್ರೆ ಅಫ್ಜಲ್ಪುರ್ ಕೊಂಟಾರ. ಯಾಕ್ರಿ ಅದು ನೈಟಿ ಎತ್ತಿಕೊಂಡದ್ ಯಾಕೆ ಹೆಸರಿಟ್ರತ್ತಂದ್ರೆ, ನಾವು ಅದಕ್ಕೆ ಕಪ್ಪನಿ ಎತ್ತಿಕೊಂಡಂತಿದ್ವಿ. ನಾ ಮೊದಲು ಶಿವಯೋಗ ಮಂದಿರ ಕಲಿಯಕ್ಕಿದ್ದಾಗ ನಾ ಅದನ್ನೇ ಹಾಕೊಂಡಿನಿ ಎಂಟು ವರ್ಷ. ಶಿವಯೋಗ ಮಂದಿರ ಬಿಟ್ಟು ಬಂದ ಬಳಕನು ಕೂಡ ಅದನ್ನು ಹಾಕೋತಿದ್ದೆ ನಾ. ಯಾವಾಗಂದ್ರೆ ಹೆಣ್ಮಕ್ಳು ಹಾಕೊಳಕತ್ತರು ನಾ ಬಿಟ್ಟೆ. ಯಾರ್ದಾರ ಮನೆಗೆ ಹೋದೆ, ಸ್ವಾಮಿ ನೈಟಿ ಹಾಕ್ಯಾನ ಸ್ವಾಮಿ, ಮತ್ತೆ ನೈಟಿ ಹಾಕ್ಯಾನ ಅಲ್ಲಕತ್ತು. ಏನ್ರಿ ಏನು ಉಳಿದಿಲ್ಲ ಈಗ ಪದ್ಧತಿಗಳು. ಏನ್ರಿ ಮುಂಜಾನೆ ಎದ್ದಂದ ಹೆಣ್ಮಕ್ಳ ಮುಖ ಸದಕ್ಕೆ ತೊಳೆಯಂಗಿಲ್ಲ. ಅವಾಗೆಲ್ಲ ಐಗಳಿಂದ ಹಿಟ್ಟಿಗೆ ಬರ್ತಿದ್ರು, ಗೊತ್ತ ನಿಮ್ಗೆ? ಎಲ್ಲರ ಮನೆಗಳಿಗೂ ಕೂಡ ಜಂಗಮರು ಹಿಟ್ಟಿಗೆ ಬರ್ತಿದ್ರು. ಅವ್ರು ಹಿಟ್ಟಿಗೆ ಬರೋದ್ರಿಂದ ಅವ್ರಿಗೆ ಅನ್ನ ಕಂಬಿದ್ದ ನಿಮ್ಮ ಮನೆತನಕ್ಕಿಂದ ಬರ್ತಿದ್ದಿಲ್ಲ. ಅವ್ರು ಎದಕ್ಕೆ ಬರ್ತಿದ್ರು ನಿಮ್ಮ ಮನೆತನಕ? ಬೆಳೆ ಬೆಳಗ್ಗೆನೆ ಬರ್ತಿದ್ರು. ಕಾಲಾಗಂದ ಗೆಜ್ಜೆ ಕಟ್ಕೊಂಡ್ರೆ ಬರ್ತಿದ್ರು, ಇಲ್ಲಾರಂದ ಕೈಯಾಗಂದ ಬಿದಿರು ಬಡಿಗೆಗೆ ಗಂಟಿ ಕಟ್ಕೊಂಡಂದ ಬರ್ತಿದ್ರು. ಆ ಗಂಟಿ ಸಪ್ಪಳ ಕೇಳೋದ ಕೂಡಲೇ ಮನೆ ಒಳಗಿದ್ದವ್ರು ಎಲ್ಲರೂ ಕೂಡ ಹೇಳ್ಬೇಕು. ಎದ್ದಂದ ಮುಖ ತಕ್ಕೊಂಡು ಒಂದು ಈಟಂದ ವಿಭೂತಿ ಹಚ್ಕೊಂಡು ಕುಂಕುಮ ಹಚ್ಕೊಂಡು ಬಂದು ಆ ಜಂಗಮರಿಗಂದ ಹಿಟ್ಟು ನೀಡಿ ಅಂದ ನಮಸ್ಕಾರ ಮಾಡೋದು. ಅಂದ್ರೆ ಎದ್ದು ಕೂಡಲೇ ಜಂಗಮರ ದರ್ಶನ ಆಗ್ಬೇಕು. ಎದ್ದು ಕೂಡಲೇ ಮುಖ ತಕ್ಕೊಳ್ಳೋದು. ಈಗೆಲ್ಲ ಎಲ್ಲವ ಘಟಬಾಯಿ ಜೋಲ ಕಿವಿಗೆ ಹತ್ತಿರ್ತದ, ಹಂಗೆ ಹೋಗೋಣ ಕೊಟ್ಟನ ಹೊಡೆದೆ ಹಂಗೆ ಸರ್ರು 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 ಇಳಿಸದೆ. ಯಾವ ಒಲಿ ಪೂಜಿಲ್ಲ, ಹಣಿಗೆ ವಿಭೂತಿ ಬೇಡ, ಏನು ಉಳ್ದ ಹೇಳ್ರಿ. ಎಲ್ಲ ಸಂಸ್ಕಾರಗಳಿಂದ ಹೋಗಿಬಿಟ್ಟವ. ಅವತ್ತಿನ ದಿನಮಾನದಾಗೆಲ್ಲ ಆಕಳ ಸಗಣಿದಿಂದ ಸಾರಿಸ್ತಿದ್ರು. ಅದಕ್ಕಾಗಿನೇ ಅವತ್ತಿನ ದಿನಮಾನದೊಳಗಿಂದ ಯಾವ ರೋಗಗಳಿಂದ ಇಲ್ಲ. ಇವತ್ತಿನ ದಿನಮಾನದಾಗ ಒಬ್ಬರು ಸೀದಾ ನಡಿಲಿಕತ್ತೀರಿ ನೀವು ನೋಡ್ರಿ, ಎಲ್ಲರ ಕಾಲ ಅಡ್ಡುಣಿಗೆ ಆದಂಗೆ ಆಗ್ಯಾವ. ಹಾ, ಅಡ್ಡುಣಿಗೆ ಆದಂಗೆ ಆಗ್ಯಾವ. ಯಾಕೆ ಅಡ್ಡುಣಿಗೆ ಆಗ್ಯಾವ್ರಿ? ನಾವು ಮನ್ಯಾಗಿಂದ ಟೈಲ್ಸ, ಮಾರ್ಬಲ್ಲ, ಗ್ರಾನೈಟ ಇವೆಲ್ಲ ಏನು ಯೂಸ್ ಮಾಡಕತ್ತೀವಲ್ಲ, ಇದರಿಂದ ನಮ್ಮ ಕಾಲು ಹಿಡ್ಕೊಳಕತ್ತವ. ಆಮೇಲೆ ಉಣ್ತಕ್ಕಂಥ ಆಹಾರ ಅಂತಕ್ಕಂಥ ಏನೈತಲ್ಲ, ನಾವೆಲ್ಲ ಡೂಪ್ಲಿಕೇಟ್ ಅಂತ ಆಹಾರ ಉಣ್ಣಾಕತ್ತೀವಿ, ಅದರಿಂದ ನಮಗೆಲ್ಲ ಕಾಲು ಹಿಡ್ಕೊಳಕತ್ತಾವ. ಆಕಳ ಸಗಣಿ ಒಳಗೆ ಏನು ತಾಕತ್ತಿತ್ತು ಗೊತ್ತ ನಿಮ್ಗೆ? ಆಕಳ ಸಗಣಿ ಒಳಗೆ ಎಷ್ಟು ತಾಕತ್ತದ ಗೊತ್ತ ನಿಮ್ಗೆ? ಅವತ್ತಿನ ದಿನಮಾನದೊಳಗಿಂದ ಆಕಳ ಸಗಣಿ ಸಾರಿಸಿದ್ರ ಮ್ಯಾಲ ನಾವು ಬರಿಗಾಲಿನಿಂದ ಅಂತ ತಿರುಗಾಡಿದ್ರ ಆ ಆಕಳ ಸಗಣಿ ಒಳಗೆ ಏನು ತಾಕತ್ತಿತ್ತು ಅಂತಂದ್ರೆ, ನಮ್ಮ ಶರೀರದ ಒಳಗಿರ್ತಕ್ಕ ರೋಗವನ್ನ ಪಾದದ ಮುಖಾಂತರವಾಗಿ ಆಕಳ ಸಗಣಿ ನೆಲಕ್ಕಂದ ಜೋಗುತ್ತಿತ್ತ. ಅಂದ್ರೆ ಅವಾಗ ಯಾರಿಗೆ ಸುಗರ್ ಇಲ್ಲ ಏನ್ರಿ? ಸುಗರ್ ಅಂತ ಕೇಳಿದೀವಿ ನಾವು, ಇತ್ತಿತ್ತಲಾಗೆ ಕೇಳಕತ್ತೀವಿ. ಶುಗರ್ ಇಲ್ಲ, ಬಿ ಪಿ ಇಲ್ಲ, ಹಾರ್ಟ್ ಇಲ್ಲ, ಏನೂ ಇಲ್ಲ. ಈಗೆಲ್ಲ ಏನು ಬಂದಾವ ಈಗ ಏನ್ರಿ? ಆ ರೋಗವನ್ನ ಸೆಳ್ಕೊಳ್ತಕ್ಕಂಥ ಸಾಮರ್ಥ್ಯ ಒಂದು ಆಕಳ ಸಗಣಿ ಒಳಗೆ ಇತ್ತು. ಈಗೆಲ್ಲ ಎಲ್ಲವ್ರಿ? ಏ ಇನ್ನಾಗೆ ಮಾತಾಡ್ಸಿ ಹೋಗ್ಯಾನ್ರಿ, ಹೋಗೇ ಬಿಟ್ಟನತ್ತ. <laughs> ಇದಕ್ಕೆ ಹೋಗಿ ವಾಪಸ್ ಬರಲ್ಲ. ತೀತ್ರೆ ಪರಿಸ್ಥಿತಿ ಎಲ್ಲಿಗೆ ಬಂದದ ತಿಳ್ಕೊಂಡು ಕೇಳಿದ್ರೆ ಇವತ್ತಿನ ಆಹಾರ, ಇವತ್ತಿನ ಪದ್ಧತಿಗಳು ಇವೆಲ್ಲ ಹೆಂಗದವ ತಿಳ್ಕೊಂಡು ಕೇಳಿದ್ರೆ ಮನುಷ್ಯನ ಆ ಆರೋಗ್ಯ ಸರಿ ಉಳಿದಿಲ್ಲ. ಅವಾಗೆಲ್ಲ ಸಗಣಿದಿಂದ ಸಾರಿಸ್ತಿದ್ರು. ಯಾವಾಗಿಂದ ಮಾದಲಾಂಬಿಕೆ ಚೆನ್ನಾಗಿಂದ ಅಂಗಳ ಎಲ್ಲ ಸಗಣಿದಿಂದ, ಆಕಳ ಸಗಣಿದಿಂದ ಸಾರಿಸಾಳೆ. ಏನು ಮನೆಯಾಗೆಲ್ಲ ಮನೆ ಮುಂದೆ ತಲಬಾಗಿಲ ಮುಂದೆ ರಂಗೋಲಿ ಹಾಕಿ ಹೋಗಿ ಸ್ನಾನ ಮಾಡ್ಕೊಂಡಂದ ಅಡಿಗೆ ಮಾಡಕತ್ತೇಳ. ಈ ಕಡೆಯಿಂದ ಬಸವಣ್ಣ ಕೈಯಾಗಿಂದ ಕುರ್ಪಿ ತಗೊಂಡು ಅಂಗಳಕ್ಕಿಂದ ಬಂದು ಆಟ ಆಡಕ್ಕ. ಏನ್ ಆಟ? ಚಂದ ಸಾರಿಸಿದ್ದೆ ನಿತ್ತಲ್ಲ, ಇಟಿಟ್ ಇಟಿಟ್ ತೆಗ್ಗ ತೆಗಿಲಿಕತ್ತ, ಸಣ್ಣ ಸಣ್ಣ ತೆಗ್ಗ. ಈಟಿಟ್ ತೆಗ್ಗ ತೆಗಮ ಮುಂದಕ್ಕೆ ಹೋಗಮ, ಈಟಿಟ್ ತೆಗ್ಗ ತೆಗಮ ಮುಂದಕ್ಕೆ ಹೋಗಮ. ಕಮ್ಮಿ ಕಮ್ಮಿ ಅಂದ ಅಂಗಳ ತುಂಬಾನು ಸುಮಾರು ಒಂದು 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 ನೂರ ನೂರ ಐವತ್ತು ತೆಗ್ಗರೆ ತೆಗೆದಿರ್ಬೇಕು ಇಟ್ಟಿಟ್ಟು. ಮಾದ್ರಸರಂದ ಜಗಲಿ ಮೇಲೆ ದೇವ್ರುಗಳು ಪೂಜೆ ಮಾಡಿದ್ರು. ಪೂಜೆ ಎಲ್ಲ ಮುಗೀತು. ಒಂದು ಕೈಯಾಗಿಂದ ಗಂಟಿ, ಇನ್ನೊಂದು ಕೈಯಾಗಿಂದ ದೂಪರ್ತಿ ಊದ್ ಹಾಕ್ತಿರ್ತಾರಲ್ರಿ ದೇವ್ರುಗಳಿಗಿಂದ ಎಲ್ಲ ಕಡೆ ಫೋಟೋಗಳಿಗೆ ಹಿಂಗೆಲ್ಲ ದೂಪರ್ತಿ ಬೆಳಕೋತ ಬೆಳಕೋತ ಆ ಅಂಗಳ ಮಧ್ಯದೊಳಗ ತುಳಸಿ ಕಟ್ಟಿತ್ತು. ತುಳಸಿ ಕಟ್ಟಿರ್ತ ನೋಡ್ರಿ ಬ್ರಾಹ್ಮಣರ ಮನೆತನದೊಳಗ. ಯಾವಾಗಿಂದ ತುಳಸಿ ಕಟ್ಟಿತ್ತಲ್ಲ ಇವ್ರಿಗೆ ಗೊತ್ತೇ ಇಲ್ಲ, ಬಸವಣ್ಣ ಹಿಡಿ ತೆಗ್ಗ ತೆಗ್ದ ಅನ್ನೋದು ಗೊತ್ತೇ ಇಲ್ಲ. ಒಂದು ಕೈಯಾಗಿಂದ ಗಂಟೆ, ಇನ್ನೊಂದು ಕೈಯಾಗಿಂದ ದೂಪರ್ತಿ ಹಿಂಗೆ ಬಾರಿಸ್ಕೋತ ಎಲ್ಲ ದೇವ್ರುಗಳಿಗೆ ಬೆಳಕೋತ ಬೆಳಕೋತ ಇನ್ನೇನು ತುಳಸಿ ಕಟ್ಟಿಗಿಟ್ಟು ಬೆಳಕು ಬರ್ಬೇಕಂತಂದು ಯಾವಾಗಿಂದ ಕಟ್ಟಿ ಮ್ಯಾಗಿಂದ ಕಾಲು ಕೆಳಗಿಟ್ಟ, ಆ ತೆಗ್ನಾಗಿಂದ ಕಾಲಿಟ್ಟ, ಯಾವಾಗಿಂದ ದಪ್ಪ ಹತ್ತುಕೊಂಡು ನೆಲಕ್ಕೆ ಬಿದ್ದುಬಿಟ್ಟು ಮಾದ್ರಸ್ ಬಿದ್ದುಬಿಟ್ಟು. ಯಾವಾಗಿಂದ ಬಿದ್ದು ಎದ್ದು ನೋಡ್ತಾರ, ಒಂದು ಕಡೆ ಗಂಟೆ ಬಿದ್ದಾದ, ಒಂದು ಕಡೆ ಧೂಪಾರ್ತಿ ಬಿತ್ತು. ಎದ್ದು ನೋಡ್ತಾರ ಮಾದ್ರಸರು, ಬಸವಣ್ಣ ಇಟ್ಟಿಟ್ಟು ತೆಗ್ಗುಗಳನ್ನು ತೆಗಿಲಿಕತ್ತಾನೆ. ಇದನ್ನ ನೋಡಿ ಅಂದ ಬಸವಣ್ಣನ ಮೇಲೆ ಭಾಳ ಸಿಟ್ಟು ಬಂದ್ಬಿಡ್ತು ಮಾದ್ರಸರಿಗೆ. ಮಾದ್ರಸರಿಗೆ ಅಂದ ಸಿಟ್ಟು ಬಂದ್ಬಿಡ್ತು. ಯಾವಾಗಂದ, ಏ ಹುಚ್ಚು ಬಸವಣ್ಣ, ಎಂಥವ್ನು ಹೊಟ್ಟೆಗಂದ್ರೆ ಎಂಥವ್ ಹುಟ್ಟಿಬಿಟ್ಟು ನೀನು, ಅಲ್ಲ ಏನ್ ಆಟ ಆಡಕತ್ತಿದಿ, ಅಲ್ಲ ಚೆನ್ನಾಗಿ ಸಾರಣೆ ಹಾಕಿರ್ತಕ್ಕಂಥ ಸಾರಿಸಿರ್ತಕ್ಕಂಥ ಅಂಗಳ ಎಲ್ಲಾನು ಇಟಿಟ್ ಇಟಿಟ್ ಅಂತ ತೆಗ್ದು ತೆಗೆದು ಇಡೀ ಅಂಗಳೆಲ್ಲ ಹಾಳು ಮಾಡಿದೆಯಲ್ಲ, ನೀ ಬುದ್ಧಿಗಿದ್ದಿ ಎಲ್ಲಿಟ್ಟಿದೆ ತಿಳ್ಕೊಂಡು ಮಗನಿಗೆಂದ ಮಾದ್ರಸರಿಂದ ಬೈದ್ರು. ಯಾವಾಗಿಂದ ಬೈದು ಕೂಡ ಮಾ ಬಸವಣ್ಣ ಇನ್ನಾವ ತೆಗ್ದು ತೆಗೆದ್ರಾಗಿದ್ದ ಕಡೆ ತಲಬಾಗ್ಲ ಕಡೆ. ಯಾವಾಗಿಂದ ತಂದೆ ಬೈದು ಕೂಡನ ಕೈಯಾಗಿಂದ ಕುರ್ಪಿ ತಗೊಂಡಂದ ತಿರುಗಿ ಬಂದ. ಅಲ್ಲ ಏನ್ ಆಟ ಆಡಕತ್ತಿದಿ ನೀನು, ಬುದ್ಧಿಗಿದ್ದಿ ಎಲ್ಲಿಟ್ಟಿದಿ ನೀನು, ಅಲ್ಲ ಇಟಿಟ್ಟಿಂದ ಇಡೀ ಅಂಗಳನೆ ಕೆಡಿಸಿಟ್ಟಿದೆಲ್ಲ, ಇಟಿಟ್ಟಿಟ್ಟು ತೆಗ್ದು ತೆಗೆದಿಲ್ಲ ಯಾಕೆ ಆತು ತಿಳ್ಕೊಂಡು ಕೇಳಕತ್ತ ಏನ್ರಿ. ಯಾವಾಗಂದ ಬಸವಣ್ಣ ಅಂತನ ಅಪ್ಪಾಜಿ ಭೂಮಿ ಒಳಗಿಂದ ನೀರದ ಬತ್ತಿಕೊಂಡಿದೆಯಲ್ಲ, ಅದಕ್ಕೆ ಭೂಮಿಯಾಗಿಂದ ನೀರು ಹುಡುಕಲಕತ್ತೀನಿ ಅಂದ. ನೀರೇ ಸಿಗಲಾಗ್ಯಾವ ಅಂದ. ನೋಡ್ರಿ ಅವನ ಬಲ್ಲಿ ಜ್ಞಾನ ಅಂತ. ಭೂಮಿ ಒಳಗಿಂದ ನೀರದಲ್ಲ, ಅದಕ್ಕೆ ನಾ ಎಲ್ಲ ಕಡೆ ನೀರು ಹುಡ್ಕಾಕತ್ತೀನಿ, ಎಲ್ಲಿನೂ ಕೂಡ ನೀರು ಸಿಗಲಾಗವ ತಿಳ್ಕೊಂಡಂದು ಯಾವಾಗಿಂದ ಬಸವಣ್ಣ ಈ ಮಾತಂದಾಗ ಅವಾಗಿಂದ ಮಾದರಸರು ಸಿಟ್ಟಿಗೆ ಬಂದರು. ಹುಚ್ಚುಗೊಟ್ಟಿ ಅಲ್ಲ, ಈಟಿಟ್ಟು ತೆಗ್ದು ತೆಗೆದ ನಿನಗೆ ನೀರು ಸಿಗ್ತವೇನು? ಮಗನಿಗಿಂದ ಬೈಲಿಕತ್ತಾರ ಅವರು. ಹುಚ್ಚುಗೊಟ್ಟಿ ಈಟಿಟ್ಟಂದ ತೆಗ್ದು ತೆಗೆದ್ರೆ ನೀರು ಸಿಗ್ತಾವೇನು? ಈಟಿಟ್ಟು ತೆಗೆದ್ರ ಬದಲಾಗಿ ಒಂದೇ ಕಡೆಗಿಂದ ದೊಡ್ಡ ತೆಗ್ದು ತೆಗೆದಿದ್ರೆ ಈಟೊತ್ತಿಗೆ ನೀರು ಸಿಗ್ತಿದ್ವಲ್ಲ ತಿಕ್ಕೊಂಡಂದು ಮಾದರಸರು ಬಸವಣ್ಣವರಿಗೆಂದ ಬೈದರು. ಯಾವಾಗಿಂದ ಬೈದ ಬಳಕೆಂದ ಏನ್ರಿ ಬಸವಣ್ಣಗೆಂದ ಸಿಟ್ಟು ಬರಲಿಲ್ಲ, ತಂದೆ ಬೈದಿದ್ದಕ್ಕೆಂದ ಬಸವಣ್ಣಗೆಂದ ಸಿಟ್ಟು ಬರಲಿಲ್ಲ, ನಗಲಿಕತ್ತ. ಯಾವಾಗಿಂದ ಬಸವಣ್ಣ ಅಂತ ಅಪ್ಪಾಜಿ, ನಾನು ಈಟಿಟ್ಟಂದ ತೆಗ್ಗು ತೆಗೆದ್ರ ಬದಲಾಗಿ ಒಂದೇ ಕಡೆಗಿಂದ ದೊಡ್ಡ ತೆಗ್ಗು ತೆಗೆದ್ರ ನನಗೆ ಹೆಂಗಂದ ನೀರು ಸಿಗ್ತಿದ್ದೋ, ನೀ ನೂರಾರು ದೇವರುಗಳು ಪೂಜೆ ಮಾಡೋದಕ್ಕಿಂತ ಒಂದೇ ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ರ ಇಟ್ಟೊತ್ತಿ ನಿನ್ನ ಪರಮಾತ್ಮ ಬೆಟ್ಟ ಹಾಕಿದ್ನಲ್ಲ ಅನ್ನೋದು. ವಯಸ್ಸೇಟು ಎಂಟು ವರ್ಷ ನೋಡ್ರಿ, ಎಂಟು ವರ್ಷದ ಮಕ್ಕಳ ಬಲ್ಲಿ ಅಂತ ಜ್ಞಾನ. ಅದೇ ಎಂಟು ವರ್ಷದ ಬಸವಣ್ಣ ಧರ್ಮಕ್ಕಾಗಿ ಅಂದ ತನ್ನ ತಂದೆ ತಾಯಿನ ತೊರೆದ. ಕಲ್ಪನೆ ಇರಲಿ, ಧರ್ಮಕ್ಕಾಗಿ ಬಸವಣ್ಣನಿಗೆ ಎಂಟು ವರ್ಷ. ನಾನು ನಿನ್ನೆ ನಿಮಗೆ ಹೇಳದ್ನಲ್ಲ, ಯಾವುದೇ ನಾವು ಜಾತಿ ಒಳಗೆ ಹುಟ್ಲಿ, ಯಾವುದೇ ಧರ್ಮದೊಳಗಿಂದ ಹುಟ್ಲಿ, ಹುಟ್ಟುದ ಬಳಕೆಂದ ನಾವು ಧರ್ಮವಂತರಾಗಂಗಿಲ್ಲ. ಯಾವಾಗಿಂದ ಹುಟ್ಟಿದ ಎಂಟು ವರ್ಷಕ್ಕೆ ಅವನಿಗೆಂದ ಬ್ರಾಹ್ಮಣ ಮನೆತನದೊಳಗಿದ್ರೆ ಮುಂಜಿ ಮಾಡಬೇಕು, ಇಸ್ಲಾಮರ ಮನೆತನದಾಗಿದ್ರೆ ಸುಂತಿ ಮಾಡಬೇಕು, ಲಿಂಗಾಯತ ಮನೆಗೆ ಹುಟ್ಟಿದ ನಾವು ಅಲ್ಲಿ ಏನಂತೀವಿ ಲಿಂಗ ದೀಕ್ಷೆ ಮಾಡ್ಕೋಬೇಕು, ಐಗೋಳ ಮಕ್ಕಳ ಮನೆ ತಂದಾಗ ಹುಟ್ಟಿದ್ರೆ ಅಯ್ಯಾಚಾರ ಮಾಡ್ಕೋಬೇಕು. ಅಂದಾಗ ಮಾತ್ರ ಅಂದ ಐಗೋಳ ಅಕ್ಕರೆ ಬರ್ತಾಗಿಲ್ಲದೆ ಇದ್ರೆ ಆಗಂಗಿಲ್ಲ. ನಿನ್ನೆ ನಾನು ನಿಮಗೆ ಹೇಳಿದೆ. ಯಾವಾಗಿಂದ ಬಸವಣ್ಣನಿಗೆಂದ ಮುಂಜಿ ಮಾಡಕ್ಕೆಂದ ತಯಾರು ಮಾಡಿದ್ರು, ಮನೆಯೆಲ್ಲ ಶೃಂಗಾರ ಮಾಡ್ಯಾರ, ತಳಿರು ತೋರಣಗಳನ್ನು ಕಟ್ಟ್ಯಾರೆ, ಏನೆಲ್ಲ ಮನೆತನವನ್ನು ಶೃಂಗಾರ ಮಾಡ್ಯಾರ. ಬಸವಣ್ಣ ಕೇಳ್ದ, ಅಪ್ಪಾಜಿ ಇಟ್ಟೆಲ್ಲ ಮನೆ ಶೃಂಗಾರ ಮಾಡಿರಿ, ನಮ್ಮ ಮನೆಗೆಂದ ಎಲ್ಲ ಕಡೆದು ಬೀಗರು ಬರ್ಲಕತ್ತಾರೆ, ಎಲ್ಲ ಕಡೆದು ನೆಂಟರು ಬರ್ಲಕತ್ತಾರೆ, ಯಾಕೆ ಬರಕತ್ತಾರ ಅಂತ ಗುಣದ ಕೇಳಿದ್ರ ಅವಾಗಿಂದ ಮಾದರಸರಂತಾರ ಉತ್ಸಾಹ, ನಿನ್ನ ಸಲುವಾಗಿ ನೀ ಇಟ್ಟೆಲ್ಲ ಶೃಂಗಾರ ಮಾಡಿ, ನನ್ನ ಸಲುವಾಗಿ ನಂದೇನದ ಅಂದ, ನಂದೇನದ ಯಾವಾಗಿಂದ ನಂದೇನದ ತಗೊಂಡ ಕೇಳಿದಾಗ ಅವಾಗಿಂದ ಮಾದರಸರಂತಾರ, ಬಸವಣ್ಣ ಆಗಲೇ ನಿನಗಿಂದ ಎಂಟು ವರ್ಷ, ನಮ್ಮ ಧರ್ಮಕ್ಕನುಗುಣವಾಗಿ ನಿನಗೇನು ಮಾಡ್ಬೇಕಾಗ್ಯದ, ನಾವು ಮುಂಜಿ ಮಾಡ್ಬೇಕಾಗ್ಯದ, ಅಂದ್ರ ಉಪನಯನ ಮಾಡಬೇಕು. ಬ್ರಾಹ್ಮಣ ಮನೆತನದೊಳಗೆ ಹುಟ್ಟುದ ಬಳಕ ನಿನಗೆ ಮುಂಜಿ ಮಾಡಬೇಕು, ಉಪನಯನ ಮಾಡಿ ನಿನ್ನ ಕೊರಳಾಗಿಂದ ಮೂರು ಎಳಿದಿಂದ ಜನಿವಾರ ಹಾಕಬೇಕಪ್ಪ, ಜನಿವಾರ ಹಾಕಬೇಕು. ಹೆಂಗೆ ನಮ್ಮ ಕೊಳ್ಳಾಗ ಶಿವದಾರ ಹಾಕಿರ್ತಾರಲ್ಲ ಬ್ರಾಹ್ಮಣರ ಧರ್ಮದೊಳಗೆ, ಅವ್ರು ಜನಿವಾರನ ತೆಗೆದು ಹಾಕ್ತಾರೆ. ಮೊದಲ ಎಂಟು ವರ್ಷದವ ಇದ್ದಾಗ ಅಂದ ಮೂರು ಎಳಿ ಹಾಕ್ತಾರ. ಮುಂದವ ದೊಡ್ಡವಾಗಿ ಮದುವೆ ಆದ್ನತ್ತಂದ್ರ ಹೆಂಡತಿ ಕೊಳ್ಳಾಗಂದ ಹಾಕಂಗಿಲ್ಲ, ಏನ್ರಿ ಹೆಂಡತಿಗೆಂದ ಜನಿವಾರ ಇರಂಗಿಲ್ಲ, ಆಕೆಂದ ಒಂದು ಮೂರು ಎಳಿ ಇವನ್ ಕೊಳ್ಳಾಗೆ ಹಾಕ್ತಾರ, ಆರು ಎಳಿ ತೇತ್ರೆ. ಅದು ಧರ್ಮದ ಪದ್ಧತಿ ಅದು.
ಯಾವಾಗಿಂದ ಬಸವಣ್ಣಗ ಬಸವಣ್ಣಿನ ಮುಂಜಿ ಮಾಡಬೇಕು, ನಿನಗಿಂದ ಕೊರಳಾಗಿಂದ ಜನಿವಾರ ತೆಗೆದು ಹಾಕಬೇಕು. ಅದಕ್ಕೆ ಇಷ್ಟೆಲ್ಲ ಮಾಡ್ಬೇಕಾದ್ರೆ ಜನಿವಾರ ಮಾಡೋದು ಹಾಕೋದೇ ಆಗಲಿ, ಇವತ್ತ ಒಂದು ಮಾತು ಹೇಳ್ತೀನಿ ನಾನು ನಿಮಗೆ, ಲಿಂಗ ದೀಕ್ಷೆ ಮಾಡೋದೇ ಆಗಲಿ, ಅಯ್ಯಾಚಾರ ಮಾಡೋದೇ ಆಗಲಿ, ಇದು ಮದುವೆನೇ, ಇದು ಮದುವೆನೇ. ಕಲ್ಪನೆ ಇರಲಿ ಮಗ. ನಾವು ಲಿಂಗ ದೀಕ್ಷೆ ಮಾಡ್ಕೋಬೇಕಾದ್ರೆ ಇದಕ್ಕೂ ಕೂಡ ಸುರುಗಿ ಸುತ್ತಾರೆ, ಇದಕ್ಕೂ ಕೂಡ ಅರಿಶಿನ ಹಚ್ತಾರ. ಕಲ್ಪನೆ ಇರಲಿ. ಶರಣ ಸತಿ ಲಿಂಗಪತಿ ಎತ್ತಿಕೊಂಡಂಥ ಭಾವನೆ ಏನೈತಲ್ಲ.